ಹಾಯ್, ಹಲೋ, ನಮಸ್ತೆ, ನಮಸ್ಕಾರ ಸ್ನೇಹಿತರೆ, ಹೇಗಿದ್ದೀರಾ? ಎಲ್ರಿಗೂ ಶ್ರಮಿಕಾ ಚಾನಲ್ಗೆ ಸ್ವಾಗತ. ಹಾಗೆ ಸಬ್ಸ್ಕ್ರೈಬ್ ಆದಂತಹ ಎಲ್ರಿಗೂ ಕೂಡ ಧನ್ಯವಾದಗಳು. ಮಳೆಗಾಲ ಸ್ವಲ್ಪ ಬಿಡುವನ್ನು ನೀಡಿದೆ ನಮ್ಮ ಕಡೆ. ಅಪರೂಪಕ್ಕೊಮ್ಮೆ ಈ ಥರ ಮಳೆ ಬರುತ್ತೆ. ಕಾರ್ಮೋಡಗಳು ಕರಗಿ ನೀರಾಗಿವೆ ಅಂತಲೇ ಹೇಳ್ಬೋದು. ಆಗಾಗ ಸೂರ್ಯ ಬಿಸಿಲಿನ ಮೂಲಕ ಭುವಿಯನ್ನು ಇಣುಕಿ ನೋಡ್ತಾ ಇದ್ದಾನೆ. ಈಗೊಂದಷ್ಟು ದಿನ ಆಯಿತು ಅತಿಯಾದಂತಹ ವೃಷ್ಟಿ ಇಲ್ಲ, ಸ್ವಲ್ಪ ಮನಸ್ಸಿಗೆ ಸಮಾಧಾನವನ್ನು ಕೊಟ್ಟಿದೆ. ನಾನಿಂದು ಬೀಟ್ರೋಟ್ ಪೂರಿಯೊಂದಿಗೆ ಇವತ್ತಿನ ದಿನದ ಅಡುಗೆ ಮನೆಯ ದಿನವನ್ನು ಶುರು ಮಾಡಿದ್ದೇನೆ. ಹಾಗೆ ಇವತ್ತಿನ ದಿನ ಹೇಗಿತ್ತು ಅನ್ನೋದನ್ನು ನೋಡೋದಕ್ಕಿಂತ ಮುನ್ನ ನೀವೇನಾದರೂ ನನ್ನ ಚಾನಲ್ಗೆ ಹೊಸಬರಾದರೆ ಪ್ಲೀಸ್ ಸಬ್ಸ್ಕ್ರೈಬ್ ಆಗಿ. ನಿಮಗೆ ಈ ವಿಡಿಯೋಗಳೆಲ್ಲ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಕಾಮೆಂಟ್ ಮಾಡೋದನ್ನು ಮರಿಬೇಡಿ. ಯಾಕೆಂದರೆ ನಿಮ್ಮ ಕಾಮೆಂಟ್ಗಳು ನಮ್ಮ ಈ ಒಂದು ಯೂಟ್ಯೂಬ್ ಪಯಣಕ್ಕೆ ದಾರಿದೀಪಗಳಾಗತ್ತೆ. ಯಾಕೆಂದರೆ ತಪ್ಪುಗಳನ್ನ ತಿದ್ದುಕೊಳ್ಳೋದಕ್ಕೆ ಅವಕಾಶವನ್ನು ಕೊಡುತ್ತೆ. ಹಾಗೆ ತುಂಬ ಜನ ಉತ್ತಮವಾದಂತಹ ಕಾಮೆಂಟ್ಗಳನ್ನ ಮಾಡ್ತಾ ಇದ್ದೀರಾ, ಎಲ್ರಿಗೂ ಪ್ರೀತಿಯ ಧನ್ಯವಾದಗಳು. ಹಾಗೆ ಮಂಗಳೂರಿನಿಂದ ನಾಗವೇಣಿ ಭಟ್ ಅನ್ನೋರು ಕಾಮೆಂಟ್ ಮಾಡಿದ್ದೀರಾ, ತುಂಬ ಖುಷಿ ಆಯಿತು. ಅಂದರೆ ಇಲ್ಲಿಂದ ಅಲ್ಲಿವರೆಗೂ ನನ್ನ ಒಂದು ವಿಡಿಯೋ ಹೋಯಿತು ಅನ್ನೋದು ತುಂಬ ಖುಷಿ. ಯಾಕೆಂದರೆ ಒಂದು ದಟ್ಟ ಕಾನನದ ನಡುವೆ ಇರುವಂತಹ ಪುಟ್ಟ ಹಳ್ಳಿಯಲ್ಲಿ ಹುಟ್ಟಿ ಇನ್ನೊಂದು ಹಳ್ಳಿಯಲ್ಲಿ ಬದುಕ್ತಾ ಇದ್ದು ಎಂದೂ ನೋಡದಿರುವಂತಹ ಮಂಗಳೂರಿನ ಅಥವಾ ದೂರದಲ್ಲಿರುವಂತಹ ಯಾರಿಗೋ ಒಂದಷ್ಟು ಜನರಿಗೆ ನಮ್ಮ ಒಂದು ಬದುಕಿನ ದಿನದ ಕ್ಷಣಗಳು ಅಥವಾ ನಾವು ಹೇಳಿರುವಂತಹ ಒಂದಷ್ಟು ಸಲಹೆಗಳು ಖುಷಿ ಕೊಟ್ಟಿವೆ ಅಂದರೆ ಖಂಡಿತ ಖುಷಿ ಆಗುತ್ತೆ ಅಲ್ವಾ ಸ್ನೇಹಿತರೆ. ತುಂಬ ಖುಷಿ ಆಗ್ತಾ ಇದೆ ನನಗೆ ಒಂದಷ್ಟು ಕಾಮೆಂಟ್ಗಳನ್ನ ಓದಿ. ಹಾಗೆ ನಾನಿಲ್ಲಿ ಪೂರಿಯನ್ನು ಮಾಡ್ತಾ ಇದ್ದೇನೆ. ಎರಡು ಮಧ್ಯಮ ಗಾತ್ರದ ಬೀಟ್ರೋಟನ್ನು ತುರಿದು ಚೆನ್ನಾಗಿ ರುಬ್ಕೊಂಡಿದ್ದೇನೆ. ಹಸಿಮೆಣಸನ್ನು ಹಾಕಿಲ್ಲ, ಹಸಿಮೆಣಸನ್ನು ಹಾಕಬೇಕಿತ್ತು ಅಂತ ಅನಿಸ್ತು. ಸ್ವಲ್ಪ ಖಾರ ಖಾರ ಆಗಿದೆ, ತುಂಬ ಚೆನ್ನಾಗಿತ್ತು ಅಂತ ಅನಿಸ್ತು. ಬೆಳಗಿನ ಟಿಫಿನಿಗೋಸ್ಕರ ಆಗೋದ್ರಿಂದ ದೋಸೆನೂ ಮಾಡಿದ್ದೇನೆ. ಎಲ್ರಿಗೂ ಪುರಿ ಇಷ್ಟ ಆಗಲ್ಲ, ಎಣ್ಣೆ ತಿಂದರೆ ಸ್ವಲ್ಪ ಆಲಸ್ಯ ಬರುತ್ತೆ ಅಂತೇಳಿ ದೋಸೆನೂ ಕೂಡ ಮಾಡಿದ್ದೇನೆ. ಚೆನ್ನಾಗಿ ರುಬ್ಕೊಂಡಿರುವಂತಹ ಬೀಟ್ರೋಟಿಗೆ ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕಿ, ಗೋಧಿ ಹಿಟ್ಟನ್ನು ಹಾಕಿ, ಸ್ವಲ್ಪ ಬಿಸಿಯಾದಂತಹ ಎಣ್ಣೆಯನ್ನು ಹಾಕಿ ಪುರಿ ಅದಕ್ಕೆ ಹಿಟ್ಟನ್ನು ಕಲಿಸ್ಕೊಂಡು ಪೂರಿಯನ್ನು ಮಾಡಿದ್ದೇನೆ. ಹಾಗೆ ಟಿಫಿನ್ ಎಲ್ಲ ಮುಗೀತು, ಮಕ್ಕಳೆಲ್ಲ ಸ್ಕೂಲಿಗೆ ಹೋದರು. ನಾನಿಲ್ಲಿ ಒಂದಷ್ಟು ತುಳಸಿ ಗಿಡಗಳನ್ನು ನೆಡೋಣ ಅಂತೇಳಿ ಬಂದಿದ್ದೇನೆ. ಅಂಗಳದ ತುಂಬೆಲ್ಲ ಉಟ್ಕೊಂಡಿತ್ತು ತುಳಸಿ ಗಿಡ ಎಲ್ಲಂದ್ರಲ್ಲಿ. ಹಾಗೆ ಇದ್ರೆ ಅಲ್ಲೇ ದೊಡ್ಡದಾಗ್ಬಿಡುತ್ತೆ, ಆಮೇಲೆ ಕೀಳೋದಕ್ಕೆ ಇಷ್ಟನೂ ಆಗಲ್ಲ, ಜೊತೆಗೆ ಕಷ್ಟನೂ ಆಗುತ್ತೆ ಅಂತ ಹೇಳ್ಕೊಂಡು ಈಗ ಚಿಕ್ಕದಿರುವಾಗಲೇ ಅವುಗಳನ್ನು ಸಾಲಾಗಿ ನೆಡಬೇಕು ಅಂತ ಅಂದ್ಕೊಂಡು ಒಂದಷ್ಟು ತುಳಸಿ ಗಿಡಗಳನ್ನ ಕಿತ್ತಿಟ್ಟಿದ್ದೇನೆ. ಹಾಗೆ ಒಂದಷ್ಟು ಜನ ಬೇಕು ಅಂತ ಹೇಳಿದ್ರು, ತುಳಸಿ ಗಿಡ ಬೇಕು ಅಂತ ಹೇಳಿದ್ರು, ಅವರಿಗೆಲ್ಲನೂ ಕೊಡೋದಕ್ಕಾಗತ್ತೆ ಅಂತೇಳಿ ಎಲ್ಲವನ್ನ ಒಮ್ಮೆಲೆ ಕಿತ್ತಿಟ್ಟಿದ್ದೇನೆ. ಮಳೆ ಸ್ವಲ್ಪ ಕಡಿಮೆ ಆಗಿದೆ, ಹಾಗಾಗಿ ಏನಾದರೂ ಕೆಲಸ ಮಾಡೋಣ ಅಂತ ಅನಿಸುತ್ತೆ. ಒಂದಷ್ಟು ಗುರಿಯನ್ನು ಇಟ್ಕೊಂಡು ಬಂದರೆ ಆ ಕೆಲಸಗಳನ್ನ ಮಾಡಿ ಮುಗಿಸಬಹುದು. ಈಗ ಇಷ್ಟು ದಿನ ಹಾಗಿರಲಿಲ್ಲ, ಸ್ವಲ್ಪ ಹೊರಗಡೆ ಬರೋದು ಮತ್ತೆ ಮನೆಯೊಳಗೆ ಹೋಗೋದು ಆ ಥರ ಆಗಿತ್ತು. ಅಂದರೆ ಅಷ್ಟೊಂದು ಮಳೆ ಬರ್ತಾ ಇತ್ತು, ಹಾಗಾಗಿ ಎಲ್ಲ ಕೆಲಸನೂ ಪೆಂಡಿಂಗ್ ಆಗಿ ಉಳಿದಿತ್ತು. ನಾನಿಲ್ಲಿ ಒಂದಷ್ಟು ತುಳಸಿ ಗಿಡಗಳನ್ನ ನೆಟ್ಟಾಯಿತು ಸಾಲಾಗಿ. ಮಳೆಗಾಲ ಆಗೋದ್ರಿಂದ ಭೂಮಿ ಮೆತ್ತಗಾಗಿರೋದ್ರಿಂದ ತಾಯಿ ಬೇರಿನ ಸಮೇತ ಬಂದಿತ್ತು ತುಳಸಿ ಗಿಡ, ಹಾಗಾಗಿ ಹೆಚ್ಚಿಗೆ ಸಾಯಲ್ಲ ಈಗ ನೆಟ್ಟರೆ. ಮನೆಯ ಅಂಗಳದಲ್ಲೇ ನೆಟ್ಟಿದ್ದೇನೆ ನಾನಿಲ್ಲಿ ತುಳಸಿ ಗಿಡಗಳನ್ನು. ಯಾಕೆಂದರೆ ಸುತ್ತಮುತ್ತಲಿನ ವಾತಾವರಣವನ್ನು ತುಂಬ ಸ್ವಚ್ಛವಾಗಿಡತ್ತೆ ಅಂತ ಹೇಳ್ತಾರೆ ಅಲ್ವಾ ತುಳಸಿ ಗಿಡದಿಂದ, ಹಾಗಾಗಿ ಮನೆಯ ಸಮೀಪದಲ್ಲೇ ನೆಟ್ಟಿದ್ದೇನೆ. ಹಾಗೆ ಎಲ್ಲ ಗಿಡಗಳಿಗೂ ಒಣಗಿದಂತಹ ಎಲೆಗಳನ್ನು ತಂದು ಹಾಕಾಯಿತು. ಮಳೆಯಿಂದ ಮಣ್ಣು ಎಲೆಗಳ ಭಾಗಕ್ಕೆ ತಾಗದೇ ಇರಲಿ ಅಂತೇಳಿ ಒಣಗಿದ ಎಲೆಗಳನ್ನು ಹಾಕಿದ್ದೇನೆ ನಾನಿಲ್ಲಿ. ಹೆಚ್ಚಿಗೆ ತರೋಕ್ಕಾಗಲಿಲ್ಲ, ಸ್ವಲ್ಪ ಭಾರ ಅಂತ ಅನಿಸುತ್ತೆ. ಈಗ ಮಳೆಯ ಕಾರಣದಿಂದ ಎಲ್ಲ ಎಲೆಗಳು ಭಾರ ಆಗಿರುತ್ತೆ, ಒಣಗಿದಂತಹ ಎಲೆಗಳು. ಹಾಗಾಗಿ ಸ್ವಲ್ಪ ತಂದು ಹಾಕಾಯಿತು. ಹಾಗೆ ಒಂದಷ್ಟು ಹೂವಿನ ಗಿಡಗಳನ್ನು, ದಾಸವಾಳದ ಗಿಡಗಳನ್ನೆಲ್ಲ ಕಟ್ ಮಾಡೋದು ಹಾಗೆ ಉಳಿದಿತ್ತು, ಅವುಗಳನ್ನು ಕಟ್ ಮಾಡಾಯಿತು. ನಾನಿಲ್ಲಿ ಕತ್ತಿಯಿಂದ ಕಟ್ ಮಾಡಿದ್ದೇನೆ. ಈ ಥರ ಅಡ್ಡ ಸ್ವಲ್ಪ ಇಳಿಜಾರಾಗಿ ಕಟ್ ಮಾಡಿದರೆ ಹೂವಿನ ಗಿಡಗಳು ಕೊಳೆಯಲ್ಲ, ಇಲ್ಲಾಂದರೆ ನೀರು ನಿಂತು ಹೂವಿನ ಗಿಡಗಳೆಲ್ಲ ಕೊಳ್ತೋಗುತ್ತೆ. ಹಾಗಾಗಿ ನಾನು ಅಡ್ಡಲಾಗಿ ಕಟ್ ಮಾಡಿದ್ದೇನೆ ಹೂವಿನ ಗಿಡಗಳನ್ನು, ದಾಸವಾಳದ ಗಿಡಗಳನ್ನೆಲ್ಲ. ಇವೆಲ್ಲ ಹಿಂದಿನ ಕಾಲದ ಒಂದು ದಾಸವಾಳದ ಗಿಡಗಳು, ತುಂಬ ಹೂವು ಆಗುತ್ತೆ, ಗಿಡ ಕೂಡ ತುಂಬ ದೊಡ್ಡದಾಗತ್ತೆ. ಹಳ್ಳಿಯ ಬದುಕೆ ಹೀಗೆ ಸ್ನೇಹಿತರೆ. ಬೇಸಿಗೆಗಾಲದಲ್ಲಿ ಗೊಬ್ಬರ ಮತ್ತು ನೀರನ್ನೆಲ್ಲ ಹಾಕಿ ತುಂಬ ಗಿಡ ದೊಡ್ಡದಾಗಲಿ ಅಂತ ಪ್ರಯತ್ನ ಪಡ್ತೇವೆ. ಮಳೆಗಾಲದಲ್ಲಿ ಗಿಡ ಚಿಕ್ಕದಾಗಿರಲಿ ಅಂತೇಳಿ ಎಲ್ಲವನ್ನ ಮತ್ತೆ ವಾಪಸ್ ಕಡ್ದು ಹಾಕ್ತೇವೆ. ಗೊಬ್ಬರ ನೀರೆಲ್ಲ ಹೆಚ್ಚಿಗೆ ಸಿಕ್ಕೋದ್ರಿಂದ ಬೇಗ ಬೇಗ ಗಿಡಗಳು ದೊಡ್ಡಾಗ್ಬಿಡುತ್ತೆ, ಆಮೇಲೆ ಕಡಿಯೋಣ ಅಂತ ಅನ್ಸುತ್ತೆ. ಹಾಗೆ ಇಲ್ಲ ಎಲ್ಲವನ್ನು ಕಡ್ದಾಯ್ತು. ಹಾಗೆ ಇಲ್ಲೊಂದಷ್ಟು ಚೆಂಡು ಹೂವಿನ ಗಿಡಗಳು ಹುಟ್ಟಿದ್ವು. ಮೇಲ್ಗಡೆ ಒಣ ಹಾಕಿದ್ದೆ ನಾನು ಚೆಂಡು ಹೂವನ್ನು. ದೀಪಾವಳಿಯ ಒಂದು ಪೂಜೆಗೆ ತಂದಂತಹ ಹೂವಿನ ಮಾಲೆಯನ್ನು ಇಲ್ಲಿ ಒಣ ಹಾಕಿದ್ದೆ. ಹಾಗಾಗಿ ಮೇಲ್ಗಡೆ ಹುಟ್ಟಿವೆ, ಚಿರೆಕಲ್ಲಿನ ಮೇಲ್ಗಡೆ, ಕಲ್ಲಿನ ಮೇಲ್ಗಡೆ ಹುಟ್ಟಿವೆ. ಕೆಳಗಡೆ ಆಗಿದೆ ಕೊಳ್ತೋಗ್ತಿತ್ತು ಮಳೆಗೆ, ಆ ಥರ ಆಗಿದೆ. ಇಷ್ಟು ಮಳೆ ಬಂದಿತ್ತು ನಮ್ಮ ಕಡೆ. ಈಗ ಸ್ವಲ್ಪ ಮಳೆ ಕಡಿಮೆ ಆಗಿದೆ ಅಲ್ವಾ, ಹಾಗಾಗಿ ಈಗ ನೆಟ್ಟರೆ ಕೊಳೆತು ಹೋಗಲ್ಲ ಅಂತ ಅಂದ್ಕೊಂಡು ಎಲ್ಲವನ್ನ ನೆಡೋಣ ಅಂತ ಅಂದ್ಕೊಂಡು ಕಿತ್ಕೊಂಡಿದ್ದೇನೆ. ಅಂದ್ಕೊಂಡಿರುವಂತಹ ಒಂದಷ್ಟು ಕೆಲಸಗಳನ್ನ ಮಾಡೋದಕ್ಕೆ ಮಳೆ ಅವಕಾಶ ಕೊಡ್ತು ಇವತ್ತು. ಇಲ್ಲಾಂದರೆ ಇಷ್ಟು ದಿನ ಹಾಗಾಗ್ತಿರ್ಲಿಲ್ಲ, ಒಮ್ಮೆಲೆ ತುಂಬ ಮಳೆ ಬರ್ತಿತ್ತು, ವಾಪಸ್ ಮನೆಗೆ ಬರ್ತಿದ್ವಿ, ಅಂದ್ಕೊಂಡಂತಹ ಕೆಲಸಗಳನ್ನ ಮಾಡೋಕೆ ಕೊಡ್ತಾ ಇರಲಿಲ್ಲ. ಹಾಗೆ ಸ್ನಾನ ಎಲ್ಲ ಆಯಿತು. ಮಧ್ಯಾಹ್ನದ ಊಟಕ್ಕೋಸ್ಕರ ಅಡುಗೆ ಮಾಡ್ತಾ ಇದ್ದೇನೆ ನಾನಿಲ್ಲಿ. ಒಂದು ಸಾಂಪ್ರದಾಯಿಕ ಚಟ್ನಿ, ಅಂದರೆ ಹಿಂದಿನ ಕಾಲದ ಒಂದು ಚಟ್ನಿಯನ್ನು ಮಾಡ್ತಾ ಇದ್ದೇನೆ ನಾನಿಲ್ಲಿ. 5-6 ಚಮಚ ಕೊಬ್ಬರಿ ಎಣ್ಣೆನ ಹಾಕ್ಕೊಂಡು ಜಾಸ್ತಿ ಮೆಣಸನ್ನು ಹಾಕಿದ್ದೇನೆ, ಒಣ ಮೆಣಸನ್ನು ಹಾಕಿದ್ದೇನೆ, ಬ್ಯಾಡಗಿ ಮೆಣಸನ್ನು. ಹಾಗೆ ಧನಿಯಾವನ್ನು ಕೂಡ ಜಾಸ್ತಿ ಹಾಕಿದ್ದೇನೆ. ಉಪ್ಪು, ಖಾರ, ಸಿಹಿ, ಹುಳಿ ಎಲ್ಲ ಸಮನಾಗಿದ್ರೆ ತುಂಬ ರುಚಿಯಾಗಿರುತ್ತೆ ಸ್ನೇಹಿತರೆ. ಜೊತೆಗೆ ಒಂದು 4-5 ದಿನ ಫ್ರಿಜ್ಜಲ್ಲಿ ಇಡದೇನೆ ಇಟ್ಕೋಬಹುದು ಈ ಚಟ್ನಿಯನ್ನು. ಸಣ್ಣ ಉರಿಯಲ್ಲಿ ನಮ್ಮ ಖಾರಕ್ಕೆ ತಕ್ಕಂತೆ ಒಣಮೆಣಸನ್ನು ಹಾಕಿ ಕೊಬ್ಬರಿ ಎಣ್ಣೆಗೆ, ಧನಿಯಾವನ್ನು ಕೂಡ ಹಾಕಿ ಸ್ವಲ್ಪ ಸಾಸಿವೆ ಕಾಳನ್ನು ಹಾಕಿ ಸಣ್ಣ ಉರಿಯಲ್ಲಿ ಹುರಿತಾ ಇದ್ದೇನೆ ನಾನಿದನ್ನು. ಹಾಗೆ ಸ್ವಲ್ಪ ಇಂಗು ಜೊತೆಗೆ ಹುಳಿ ಪುಡಿಯನ್ನು ಹಾಕಿದ್ದೇನೆ. ಹುಣಸೆಹಣ್ಣನ್ನು ಕೂಡ ಹಾಕಬಹುದು. ಹಾಗೆ ನೀರನ್ನು ಹಾಕದೇನೆ ರುಬ್ಬಬೇಕಾಗತ್ತೆ ಇದನ್ನು. ನೀರನ್ನು ಹಾಕಿಲ್ಲ ನಾನು ಸ್ವಲ್ಪವೂ ಕೂಡ. ಒರಳುಗಲ್ಲಿನಲ್ಲಿ ಅಂದರೆ ರುಬ್ಬುವ ಕಲ್ಲಿನಲ್ಲಿದ್ದರೆ ತುಂಬ ಚೆನ್ನಾಗಿರುತ್ತೆ, ಅದರ ರುಚಿಯೇ ಬೇರೆ ಆಗಿರುತ್ತೆ. ನಾನಿಲ್ಲಿ ಮಿಕ್ಸಿಗೆ ಹಾಕಿ ರುಬ್ಬಿದ್ದೇನೆ, ಸ್ವಲ್ಪವೂ ಕೂಡ ನೀರನ್ನು ಹಾಕಿಲ್ಲ. ತುಂಬ ಗಟ್ಟಿಯಾದಂತಹ ಚಟ್ನಿ, ತುಂಬ ರುಚಿಯಾಗಿರುತ್ತೆ ಸ್ನೇಹಿತರೆ. ದೋಸೆ ಜೊತೆ, ಚಪಾತಿ ಜೊತೆ, ಹಾಗೆ ಬಿಸಿ ಬಿಸಿ ಅನ್ನದ ಜೊತೆ ತುಂಬ ಚೆನ್ನಾಗಿರುತ್ತೆ, ತುಂಬ ಇಷ್ಟ ಆಗುತ್ತೆ ಎಲ್ರಿಗೂ ಕೂಡ.
ಬೇಕಿದ್ರೆ ಸ್ವಲ್ಪ ಸಿಹಿಯನ್ನು ಬೆಲ್ಲವನ್ನು ಹಾಕೋಬಹುದು ರುಬ್ಬೇಕಿದ್ರೇ. ಹಾಗೆ ಅಡುಗೆ ಎಲ್ಲ ಆಯಿತು. ಚಟ್ನಿ ತುಂಬ ಇಷ್ಟ ಆಯಿತು ಎಲ್ರಿಗೂ ಕೂಡ. ನೀವು ಮಾಡಿ ನೋಡಿ ಸ್ನೇಹಿತರೆ, ಹೇಗಿತ್ತು ಅನ್ನೋದನ್ನು ಕಾಮೆಂಟ್ ಮೂಲಕ ತಿಳಿಸಿ. ಹಾಗೆ ಹಳ್ಳಿಯವರಿಗಂತೂ ಒಂದು ಉತ್ತಮವಾದಂತಹ ಅಡುಗೆ ಇದು. ಯಾಕೆಂದರೆ ಈಗ ಮಳೆಗಾಲ ಅಲ್ವಾ, ಕರೆಂಟ್ ಎಲ್ಲ ಇರಲ್ಲ, UPS ಎಲ್ಲ ಇದ್ರೂ ಕೂಡ ಒಮ್ಮೊಮ್ಮೆ ಖಾಲಿ ಆಗಿಬಿಡುತ್ತೆ. ಹಾಗಾಗಿ ಒಳ್ಳು ಅಂತ ಹೇಳ್ತೀವಿ ನಾವು, ಅಥವಾ ಒರಳುಗಲ್ಲು, ರುಬ್ಬೋ ಕಲ್ಲನ್ನು ಉಪಯೋಗಿಸೋದು ಅನಿವಾರ್ಯ ಆಗ್ಬಿಡುತ್ತೆ. ಈ ತರಹ ಚಟ್ನಿಯನ್ನು ಮಾಡಿಟ್ಕೊಂಡ್ರೆ ಒಂದು 3-4 ದಿನ ಉಪಯೋಗಿಸ್ಕೋಬಹುದು, ಹಾಳಾಗಲ್ಲ. ಜೊತೆಗೆ ತುಂಬ ರುಚಿಯಾಗಿರುತ್ತೆ. ಒಂದು ಹಳೆಯ ಸಾಂಪ್ರದಾಯಿಕ ಅಡುಗೆಯನ್ನು ನಾವು ಮುಂದುವರ್ಸ್ಕೊಂಡು ಹೋದ್ವಿ ಅನ್ನೋ ಒಂದು ಸಮಾಧಾನ ಕೂಡ ಸಿಗುತ್ತೆ ಅಲ್ವಾ. ಇಂದಿನ ಕಾಲದ ಮಕ್ಕಳಿಗೂ ಕೂಡ ಆ ಒಂದು ರುಚಿಯನ್ನು ತೋರಿಸಿದೀವಿ ಅನ್ನೋ ಒಂದು ಸಂಭ್ರಮ ಇರುತ್ತೆ. ಹಾಗೆ ಊಟ ಎಲ್ಲ ಆಯಿತು. ಒಂದಷ್ಟು ಸವಿ ನೆನಪುಗಳು ಹಾಗೆ ಉಳಿದಿತ್ತು, ಅವುಗಳನ್ನ ನಾನಿಲ್ಲಿ ಜೋಡಿಸಿಟ್ಕೋತಾ ಇದ್ದೇನೆ. ನಮ್ಮನೆಯವರ ಚಿಕ್ಕಮ್ಮನ ಮನೆಗೆ ಹೋಗಿದ್ವಿ, ಪೂಜೆ ಇತ್ತು. ತುಂಬ ದಿನದ ಹಿಂದೆ ಹಲಸಿನ ಹಣ್ಣು ಆಗ್ತಾ ಇರುವಂತಹ ಒಂದು ಸಮಯದಲ್ಲಿ ಇಲ್ಲಿ ಹಲಸಿನ ಹಣ್ಣಿನ ಕಡುಬಿಗೋಸ್ಕರ ಬಾಳೆ ಎಲೆಯನ್ನ ಬೆಂಕಿಯಲ್ಲಿ ಬಾಡಿಸ್ತಾ ಇದ್ದಾರೆ. ಕಡುಬಿನ ಒಂದು ಕೊಟ್ಟೆ ಒಡಿಬಾರ್ದು ಅನ್ನೋ ಕಾರಣಕ್ಕೋಸ್ಕರ ಈ ತರ ಒಂದು ಕಡುಬನ್ನು ಮಾಡಿದ್ರೆ ತುಂಬಾ ರುಚಿಯಾಗಿರುತ್ತೆ. ಅದರ ಬಾಳೆ ಎಲೆಯ ಪರಿಮಳದೊಂದಿಗೆ ಹಲಸಿನ ಹಣ್ಣಿನ ಕಡುಬಿನ ಒಂದು ರುಚಿ ಇನ್ನೂ ಹೆಚ್ಚಿಗೆ ಆಗುತ್ತೆ. ತುಂಬ ಹಿಂದಿನ ದಿನದ ವಿಡಿಯೋ ಇದು, ಕಳ್ಕೊಳ್ಳೋದಕ್ಕೆ ಇಷ್ಟ ಇಲ್ಲ, ಜೋಡಿಸಿಡೋದಕ್ಕೆ ಅಷ್ಟೊಂದು ಸಮಯ ಸಿಕ್ಕಿರಲಿಲ್ಲ. ಹಾಗಾಗಿ ಇವತ್ತಾದರೂ ಅದನ್ನು ಜೋಡಿಸಿಡೋಣ ಅಂತ ಹೇಳಿ ಜೋಡಿಸ್ತಾ ಇದ್ದೇನೆ. ಇತ್ತೀಚಿನ ದಿನಗಳಲ್ಲಿ ಈ ತರ ಒಂದು ಕೊಟ್ಟೆಯ ಕಡುಬನ್ನೆಲ್ಲ ಮಾಡೋದು ಕಡಿಮೆ ಆಗ್ಬಿಟ್ಟಿದೆ ಅಲ್ವಾ. ಅಂದ್ರೆ ಇವೆಲ್ಲ ಹಿಂದೆ ಸರಿತಾ ಇದೆ ಅಂತಾನೆ ಹೇಳ್ಬೋದು. ಆದ್ರೆ ಒಂದು ಬಾಲ್ಯದ ನೆನಪು, ಒಂದಷ್ಟು ಜನರಿಗೆ ಬಾಲ್ಯದ ನೆನಪಾಗತ್ತೆ ಇಂತಹ ಒಂದು ದೃಶ್ಯಗಳನ್ನ ನೋಡೋದ್ರಿಂದ ಬಾಲ್ಯದ ನೆನಪಾಗತ್ತೆ, ಏನೋ ಒಂಥರ ಖುಷಿ ಕೊಡತ್ತೆ ಅಂತ ಅಂದ್ಕೊಂಡು ನಾನು ಇಂತಹ ಒಂದು ಕ್ಷಣಗಳನ್ನು ಸಾಧ್ಯವಾದಷ್ಟು ಜೋಡಿಸಿಡುವಂತಹ ಒಂದು ಪ್ರಯತ್ನವನ್ನ ಮಾಡ್ತಾ ಇದ್ದೇನೆ. ಸ್ನೇಹಿತರೆ, ನಿಮ್ಮ ಅಭಿಪ್ರಾಯಗಳನ್ನ ಖಂಡಿತ ತಿಳಿಸಿ ನನ್ನ ಒಂದು ವಿಡಿಯೋದ ಬಗ್ಗೆ. ಅಕ್ಕಿಯನ್ನು ಚೆನ್ನಾಗಿ ತೊಳೆದು ಚೆನ್ನಾಗಿ ಹುರಿದು ಆಮೇಲೆ ಪುಡಿ ಮಾಡ್ತಾರೆ. ಮಿಕ್ಸಿಯಲ್ಲಿ ಪುಡಿ ಮಾಡ್ತಾರೆ ಅಥವಾ ಗೋಧಿ ಕಲ್ಲು ಅಂತ ಹೇಳ್ತೇವೆ, ಅದರಲ್ಲಿ ತರಿತರಿಯಾಗಿ ಪುಡಿ ಮಾಡಿ ಹಾಕ್ತಾರೆ. ಹಾಗೆ ಚೆನ್ನಾಗಿ ಹಣ್ಣಾಗಿರುವಂತಹ ಹಲಸಿನ ಹಣ್ಣನ್ನು ಅಕ್ಕಿಯ ಜೊತೆ ಸೇರಿಸ್ತಾರೆ ರುಬ್ಕೊಂಡು. ಹಾಗೆ ಸಿಹಿಗೆ ಬೇಕಾದಷ್ಟು ಬೆಲ್ಲ ಉಪ್ಪನ್ನು ಸೇರಿಸಿ ಈ ಥರ ಕಡುಬನ್ನು ಮಾಡ್ತಾರೆ. ತುಂಬ ರುಚಿಯಾಗಿರುತ್ತೆ ಸ್ನೇಹಿತರೆ. ನಂಗಂತೂ ಈಗ ತುಂಬ ದಿನದ ನಂತರ ಆದರೂ ಆ ಒಂದು ರುಚಿ ಇನ್ನೂ ಬಾಯಲ್ಲೇ ಇದೆ ಅಂತಲೇ ಹೇಳ್ಬೋದು. ಅಷ್ಟು ರುಚಿಯಾಗಿತ್ತು, ತುಂಬ ಚೆನ್ನಾಗಿತ್ತು. ಕೇಸರಿ ಭಾತಿನ ರುಚಿಯನ್ನು ಮೀರಿದ್ದು ಈ ಒಂದು ಕಡುಬಿನ ರುಚಿ, ಹಲಸಿನ ಹಣ್ಣಿನ ಕಡುಬಿನ ರುಚಿ ಅಂತಲೇ ಹೇಳ್ಬೋದು. ನಂಗಂತೂ ತುಂಬ ಪ್ರೀತಿಯ ಒಂದು ಸ್ವೀಟು ಇದು ತಿಂಡಿ. ಈ ಒಂದು ತಿಂಡಿಗೆ ಬೆಲ್ಲವನ್ನು ಉಪಯೋಗಿಸ್ತಾರಲ್ವ, ಹಾಗಾಗಿ ಎಷ್ಟು ಬೇಕಿದ್ರೂ ತಿನ್ಬೋದು, ತುಂಬ ರುಚಿಯಾಗಿರುತ್ತೆ ಸ್ನೇಹಿತರೆ. ತುಪ್ಪದ ಜೊತೆ, ಮೊಸರಿನ ಜೊತೆ ಮತ್ತು ಕಾಯಿ ಹಾಲು ಅಂತ ಹೇಳಿ ಮಾಡ್ತಾರೆ, ಅದರ ಜೊತೆ ಎಲ್ಲ ತುಂಬ ಚೆನ್ನಾಗಿರುತ್ತೆ, ತುಂಬ ರುಚಿಯಾಗಿತ್ತು. ಊರವರೆಲ್ಲ ಸೇರಿ ಮಾಡುವಂತಹ ಜಟಕನ ಹಬ್ಬದ ಒಂದು ಪೂಜೆಗಾಗಿತ್ತು ನಾನು ಅಲ್ಲಿಗೆ ಹೋದದ್ದು. ಹೀಗಿತ್ತು ಸ್ನೇಹಿತರೆ ನನ್ನ ಇವತ್ತಿನ ದಿನ ಜೊತೆಗೆ ಆವತ್ತಿನ ದಿನದ ಒಂದಷ್ಟು ಕ್ಷಣಗಳು. ವಿಡಿಯೋ ನೋಡಿದ್ದಕ್ಕೆ ನಿಮ್ಗೆಲ್ರಿಗೂ ಕೂಡ ಧನ್ಯವಾದಗಳು.